ಎಲ್ಲರಿಗೂ ಸ್ವಾಗತ ನನ್ನ ಚಾನೆಲ್ಗೆ. ಇವತ್ತು ಮೆಡಿಕಲ್ ಹತ್ತಿ ಕಾಟನಿಂದ ಈ ಥರ ಡಾಲ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪುಟ್ಟ ಪುಟ್ಟದಾಗಿ ಮಾಡ್ಕೊಳ್ಬೋದು ಅಥವಾ ದೊಡ್ಡದು ಕೂಡ ಮಾಡೋದು. ನೋಡೋಣ ಹೇಗೆ ಮಾಡೋದು ಅಂಥೇಳಿ. ಈ ಥರ ಕಾಟನನ್ನು ತೊಗೊಂಡು ಈ ಥರ ಲೇಯರ್ ಥರ ಬರುತ್ತವೆ ಪದರ ಪದರಾಗಿ. ನೀವು ಈ ಥರ ಸೈಜ್ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು, ಚಿಕ್ಕದು ಬೇಕಾದರೆ ಚಿಕ್ಕದು, ದೊಡ್ಡದು ಬೇಕಾದರೆ ದೊಡ್ಡದು. ಸಾಸಿನ ಸೀಸದಲ್ಲಾದರೆ ಅದು ವೇಟ್ ಜಾಸ್ತಿ ಇದ್ದರೆ ಸ್ವಲ್ಪ ಅಕ್ಕಿನ ಹಾಕ್ಕೊಳ್ಬೇಕು ಒಳಗಡೆ, ಅದು ಒಳಗಾಡೋದಿಲ್ಲ. ಪ್ಲಾಸ್ಟಿಕ್ ತೊಗೊಂಡ್ರೆ ಪೂರ್ತಿಯಾಗಿ ಕುತ್ತಿಗೆವರೆಗೂ ಹಾಕಬೇಕು. ಈ ಥರ ಹತ್ತಿಯನ್ನು ಕಟ್ ಮಾಡಿ ಪೂರ್ತಿಯಾಗಿ ಕವರ್ ಮಾಡಬೇಕು. ಅದು ಸುತ್ತಲೂ ಮಾಡಿ ಫೆವಿಕಾಲ್ ಹಚ್ಬೋದು, ಇಲ್ಲ ದಾರ ಕೂಡ ಸುತ್ತಕೊಳ್ಬೋದು. ಒಂದು 8-10 ಸರಿ ದಾರನ ಸುತ್ತಕೊಂಡು ಅದಕ್ಕೆ ಮತ್ತೆ ಗಂಟು ಥರ ಹಾಕ್ಕೊಳ್ಬೋದು. ನಾನು ಮನೆಯಲ್ಲಿ ವಿಡಿಯೋ ಮೊದಲೇ ಮಾಡ್ತಾಯಿದ್ದೆ, ಹಾಗೆ ವಿಡಿಯೋ ಮಾಡಿ ಹಾಕಿದರೆ ಆಯಿತು ಅಂಥೇಳಿ ಮತ್ತು ವಿಡಿಯೋನ ಮಾಡೋಕ್ಕೋಸ್ಕರ ನಿಮಗೆ ತೋರ್ಸೋಕ್ಕೋಸ್ಕರ ಅದನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದು ಅರ್ಧಕ್ಕೆ ಬಿಟ್ಟಿದ್ದು, ಇದನ್ನು ಕಂಟಿನ್ಯೂ ಆಗಿ ಮಾಡಿ ತೋರಿಸ್ತೇನೆ, ನೋಡೋಣ ಬನ್ನಿ. ಇದಕ್ಕೆ ಮೊದಲಿಗೆ ಸುತ್ತಿ ಮತ್ತೆ ಮೇಲ್ಗಡೆ ಒಂದು ಲೇಯರ್ ಥರ ಹಾಕಿದ್ದೇನೆ. ಇದು 2-3 ಸ್ಟೆಪ್ ಥರ ಮಾಡ್ಕೊಳ್ಬೋದು ನೋಡಿ. ಇದು ಎರಡನೇದು ನೋಡಿ. ಈ ಥರ ಫ್ರಾಕ್ ಬರುತ್ತಲ್ಲ, ಜಾಲರಿದ್ದು ಫ್ರಾಕು, ಆ ಥರ ಡಾಲಿಗೆ ಮಾಡ್ಕೊಳ್ಬೋದು. ನೀರಿನ ಬಾಟ್ಲಿ ಸೈಜ್ ದೊಡ್ಡದಿದ್ದರೆ 4-5 ಲೇಯರ್ ಥರ ಮಾಡ್ಕೊಳ್ಬೋದು. ಇದಕ್ಕೆ 3 ಸ್ಟೆಪ್ ಬರುತ್ತವೆ ನೋಡಿ. ಈ ಥರ ದಾರನ್ನು ಚೆನ್ನಾಗಿ ಸುತ್ತಕೊಂಡು ಗಂಟನ್ನು ಹಾಕ್ಕೊಳ್ಬೇಕು. ನಂತರ ಕಟ್ ಮಾಡಬೇಕು ದಾರನ. ಬಿಳಿ ದಾರ ಇದ್ದರೆ ಒಳ್ಳೆಯದು, ಇಲ್ಲ ಅಂದರೆ ಇದು ಒಳಗಡೆ ಬರುತ್ತಲ್ಲ, ನಡೆಯುತ್ತೆ ಯಾವ ಕಲರ್ ದಾರ ಇದ್ದರೂ. ಈ ಥರ ಮುಚ್ಕೊಂಡು ಕಾಣಿಸೋದಿಲ್ಲ ಮುಚ್ಚಿದರೆ. ಇದು ಕೊನೆಯದು ಆಗಿ ಮಾಡೋದ್ರಿಂದ ನೀಟಾಗಿ ಮಾಡಬೇಕು. ಇವು ತುಂಬ ತೆಳುವಾಗಿ ತೊಗೊಂಡಿದ್ದೇನೆ ನಾನು, ನೀವು ಬೇಕಾದರೆ ದಪ್ಪಗೆ ಕೂಡ ಮಾಡ್ಕೊಳ್ಬೋದು. ಈ ಥರ ಚೆನ್ನಾಗಿ ದಾರದಿಂದ ಗಂಟನ್ನು ಹಾಕಿ ಇವಾಗ ಬಿಳಿ ದಾರನ ತೊಗೊಂಡಿದ್ದೇನೆ ನೋಡಿ. ಈ ಥರ ಚೆನ್ನಾಗಿ ಸುತ್ತಕೊಳ್ಬೇಕು. ನಂತರ ನಾಟನ್ನು ಹಾಕ್ಕೊಳ್ಳಿ. ಈ ಥರ ಮಾಡೋದ್ರಿಂದ ತುಂಬ ವರ್ಷಗಳ ಕಾಲ, ಅಂದರೆ ತುಂಬ ದಿನಗಳ ಕಾಲ ಚೆನ್ನಾಗಿರುತ್ತೆ, ಉಚ್ಚೋದಿಲ್ಲ. ಬೇಕಾದರೆ ನೀವು ಫೆವಿಕಾಲ್ ಕೂಡ ಹಚ್ಕೊಳ್ಬೇಕು. ದಾರಕ್ಕೆ ಸ್ವಲ್ಪ ಹಚ್ಚಿ ಈ ಥರ ಮೆತ್ತಾ ಇದ್ದೇನೆ. ದಾರನ ಆ ಕಡೆ ಈ ಕಡೆ ಹೋಗೋದಿಲ್ಲ. ಮೇಲ್ಗಡೆ ಸ್ವಲ್ಪ ಹಚ್ತಾ ಇದ್ದೇನೆ, ಕೈಗೆ ಸ್ವಲ್ಪ ಹತ್ತಿದ್ದು. ಇದನ್ನು ಕತ್ತರಿಯಿಂದ ಕಟ್ ಮಾಡಿದರೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಆದರೆ ನನ್ನ ಮಕ್ಕಳು ಎಲ್ಲಿಟ್ಟಿದ್ದಾರೋ ಸಿಗ್ತಾ ಇಲ್ಲ, ಹಾಗೆ ಸಮಯ ತುಂಬ ಇತ್ತು, ಅದಕ್ಕೆ ವಿಡಿಯೋ ಮಾಡಿದರೆ ಆಯ್ತಂತೂ ಮಾಡ್ತಾಯಿದ್ದೇನೆ. ಈ ಥರ ಸುತ್ತಲೂ ಗೋಡ್ ಥರ ಮಾಡಿಕೊಂಡು ಬರಬೇಕು ಎಲ್ಲ ಕಡೆ. ಈ ಥರ 3 ಲೇಯರ್ಗಳಿಗೆ ಮೂರಕ್ಕೆ ಹಚ್ಕೊಂಡು ಬರಬೇಕು. ನೋಡಿ, ಒಂದು ಹಚ್ಚಿದ್ದೇನೆ, ಎರಡನೇದು ಹಚ್ತಾ ಇದ್ದೇನೆ. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ರೆ ಬೇಗನೆ ಹಚ್ಚೋಕ್ಕೆ ಈಸಿಯಾಗಿ ಬರುತ್ತೆ. ತುಂಬ ಬೇಗನೆ ಆಗುತ್ತೆ ಇದು. ಒಂದು 30 ಇಲ್ಲ 35 ನಿಮಿಷದಲ್ಲಿ ಆಗಿಬಿಡುತ್ತೆ. ಇಲ್ಲಿ ಮನೆಯಲ್ಲಿ ಮಾಡಿದೊಂಥರ ಏನೋ ಒಂಥರ ಖುಷಿ ಕೂಡ ಇರುತ್ತೆ. ನೋಡಿ, 3 ಲೇಯರ್ ಬಂದಿವೆ. ನೀವು ಬೇಕಾದರೆ ದೊಡ್ಡದು ಬೇಕಾದರೆ ದೊಡ್ಡದು ಕೂಡ ಮಾಡ್ಕೊಳ್ಬೋದು. ನಾನು ಒಳಗಡೆ ಅಕ್ಕಿ ಹಾಕಿದ್ರಿಂದ ಚೆನ್ನಾಗಿ ಕೂತಿದೆ, ಬಾಟ್ಲಿ ಅಳಗಾಡ್ತಾ ಇಲ್ಲ. ಇವಾಗ ಮುಖನ ಮಾಡಬೇಕು. ಈ ಥರ ಮಾಡಿಕೊಂಡು ಸ್ವಲ್ಪ ಒಳಗಡೆ ಫೆವಿಕಾಲ್ ಹಚ್ಚಿದ್ದೆಲ್ಲ ಮುಚ್ಚಣಿಕೆಗೆ ಅದನ್ನು ಈ ಥರ ಮುಚ್ಚಿ ಚೆನ್ನಾಗಿ ಮುಖದ ಥರ ಮಾಡಿಕೊಳ್ಳಿ. ಇದಕ್ಕೆ ಕೂಡ ದಾರವನ್ನು ಮೊದಲಿಗೆ ನಾಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 8-10 ಸರಿ ಸುತ್ತಕೊಂಡು ಇದು ಮುಖದ ಥರ ಗುಂಡಿಗೆ ಮಾಡಿಕೊಳ್ಬೇಕು. ತುಂಬ ಬೇಗನೆ ಮಾಡಲು ಕೂಡ ತುಂಬ ಮನಸ್ಸು ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು. ಇಷ್ಟ ಆದರೆ ಕಮೆಂಟಲ್ಲಿ ಚೆನ್ನಾಗಿದೆ ಅಂತ ಹೇಳಿ. ಇದು ಮದುವೆ ಸಮಾರಂಭಗಳಲ್ಲಿ ರುಕೊತ್ನಲ್ಲಿ ಕೂಡ ಮಾಡಿಟ್ಟಿದ್ದೀವಿ ನಾವು ಮನೆಯಲ್ಲಿ. ನಮ್ಮ ಸಿಸ್ಟರ್ ಮದುವೆಯಲ್ಲೆಲ್ಲ ಈ ಥರ ದೊಡ್ಡದಾಗಿ ಮಾಡಿಟ್ಟಿದ್ದೇವೆ. ನೀವು ಕೂಡ ಮಾಡಿಕೊಳ್ಬೋದು, ಚೆನ್ನಾಗಿ ಕಾಣಿಸುತ್ತೆ ಇದು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಚಿಕ್ಕ ಚಿಕ್ಕದಾಗಿ ಇಂಥವು 2 ಗೊಂಬೆಗಳನ್ನು ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ತುಂಬ ತೆಳುವಾಗಿದ್ದರೆ ಈ ಥರ ಥರ ಸುತ್ತಲೂ ಕೋಟಿಂಗ್ ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಮೆತ್ತಾ ಇದ್ದೇನೆ. ನೋಡಿ ಎಷ್ಟು ಬೇಗನೆ ಆಯಿತು. ಇದಕ್ಕೆ ಲೇಸ್ ಬೇಕಾದರೆ ಮಿಂಚು ಏನೇ ಬೇಕಾದರೂ ಸುತ್ತಲೂ ಮೆತ್ತಬೋದು. ನೀವು ಎಷ್ಟು ಇದಕ್ಕೆ ಅಲಂಕಾರ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋ ಅಂದರೆ ಮೊಬೈಲು ನಮ್ಮ ಮಗ ಹಿಡಿದಿರೋದು, ಚಿಕ್ಕ ಮಗ ಹಿಡಿದಿದ್ದಾನೆ, ಅಷ್ಟು ಕರೆಕ್ಟಾಗಿ ಬಂದಿಲ್ಲ. ನಮ್ಮ ದೊಡ್ಡ ಮಗ ಕ್ರಿಕೆಟ್ ಆಡಲು ಹೋಗಿದ್ದಾನೆ, ಅದಕ್ಕೆ ಈಗ ಸಣ್ಣ ಮಗನ ಕೈಲಿ ಮಾಡಿಸ್ತಾ ಇದ್ದೇನೆ. ಯಾವುದಾದ್ರೂ ಈ ಥರ ಒಂದು ಮುಚ್ಚಣಿಕೆ ಇದ್ದರೆ ಇದರಿಂದ ಟೋಪಿನ ಮಾಡ್ಕೊಳ್ಬೇಕು. ಈ ಥರ ಮುಖದ ಮಾಡಿದ ನಂತರ ಟೋಪಿ ಮಾಡ್ತಾಯಿದ್ದೇನೆ. ನೋಡಿ, ಈ ಥರ ಮಾಡ್ಕೊಳ್ಬೋದು. ಕರೆಕ್ಟಾಗಿ ಹಿಡ್ದಿಲ್ಲ ನನ್ನ ಮಗ ಅಷ್ಟೊಂದು, ಅದಕ್ಕೆ ವಿಡಿಯೋ ಅಷ್ಟು ಕ್ಲಿಯರಾಗಿ ನಿಮಗೆ ಕಾಣಿಸ್ತಾ ಇಲ್ಲ ಕಾಣಿಸುತ್ತೆ. ದೊಡ್ಡ ಮಗ ಕ್ರಿಕೆಟ್ ಆಡೋಕ್ಕೆ ಹೋಗಿದ್ದಾನೆ, ಅದಕ್ಕೆ ಚಿಕ್ಕವನಿಗೆ ಹಿಡಿಯೋಕ್ಕೆ ಹಚ್ಚಿದ್ದೇನೆ.
ನಾನು ಸುಮ್ಮನೆ ಈ ಥರ ವಿಡಿಯೋ ಮಾಡ್ತಾಯಿದ್ದೆ, ಸಮಯ ತುಂಬ ಇದೆ ಅಂಥೇಳಿ. ಅದಕ್ಕೆ ವಿಡಿಯೋನ ಇವನಿಗೆ ಮಾಡಲಿಕ್ಕೆ ಹಚ್ಚಿದ್ರಿಂದ ನಿಮಗೊಂದು ಅಷ್ಟೊಂದು ಸರಿಯಾಗಿ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ಈ ಥರ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಇನ್ನೊಂಥರ ಖುಷಿ ಸಿಗುತ್ತೆ ನಿಮಗೆ. ಇದು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಹೇಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಆದರೆ ಲೈಕ್ ಮಾಡೋದು ತುಂಬ ಕಡಿಮೆ. ಆದಷ್ಟು ಸಪೋರ್ಟ್ ಮಾಡ್ತಾಯಿದ್ರಿ ಇದೇ ಥರ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಮನೆಯಲ್ಲಿ ಸುಮ್ಮನೆ ಕೂತು ಟಿವಿ ನೋಡಿಕೊಂಡು ಮೊಬೈಲ್ ನೋಡಿಕೊಂಡು ಬೇಜಾರು ಸಮಯ ಕಳೆಯೋ ಬದಲು ನೀವಾಗೆ ಒಂದು ಏನಾದರೂ ಒಂದು ಮಾಡಿದರೆ ಏನೋ ಒಂಥರ ಖುಷಿ ಇರುತ್ತೆ ನಿಮಗೂ, ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗಿ ಒಂಥರ ಏನೋ ಮಾಡಿದ್ದೇವೆ ಅನ್ನೋ ಖುಷಿ ಸಿಗುತ್ತೆ. ನೀವು ಮನೆಯಲ್ಲಿ ಮಾಡಿ ನೋಡಿ. ಇದೇನು ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಕಾಟನ್ ಮೆಡಿಕಲಲ್ಲಿ. ಈ ಥರ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ಥರ ಟೋಪಿಯನ್ನು ಈ ಥರ ಮಾಡಿಕೊಂಡು ಟೋಪಿಯನ್ನು ಚೆನ್ನಾಗಿ ನೀವು ಸೈಜು ದೊಡ್ಡದು ಬೇಕಾದರೆ ದೊಡ್ಡ ಡಕ್ಕಣಿಕೆ ಮುಚ್ಚಣಿಕೆ ತೊಗೊಳ್ಳಿ, ಇಲ್ಲ ಚಿಕ್ಕದು ಬೇಕಾದರೆ ಚಿಕ್ಕದು ತೊಗೊಳ್ಳಿ. ಆದಷ್ಟು ಮೀಡಿಯಮ್ ಆಗಿರಬೇಕು. ಪೂರ್ತಿ ಚಿಕ್ಕದಾಗಿದ್ದರೆ ಟೋಪಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ತುಂಬ ದೊಡ್ಡದಿದ್ದರೂ ಅಷ್ಟು ಸರಿಯಾಗಿ ಅನಿಸೋದಿಲ್ಲ. ಈ ಥರ ಟೋಪಿಯನ್ನು ಮಾಡ್ಕೊಳ್ಬೇಕು. ಸಣ್ಣದಾಗಿ ಕಟ್ ಗೋಲಾಗಿ ಒಂದು ಕಾಟನ್ ಕಟ್ ಮಾಡ್ಕೊಂಡು ಕೂಡ ಹಾಕೋಬೋದು, ಇಲ್ಲ ಹಾಗೆ ಕೂಡ ಫೆವಿಕಲ್ಲಿಂದ ಮೆತ್ತು ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ಥರ ಇಡಬೇಕು, ಚೆನ್ನಾಗಿ ಕಾಣಿಸುತ್ತೆ ಟೋಪಿನ. ಇದಕ್ಕೆ ನೀವು ಬೇಕಾದಷ್ಟು ಅಲಂಕಾರನ ಮಾಡ್ಬೋದು. ಮಿಂಚು ಹದುಗಳು ಹಚ್ಚಿ ಲೇಸ್ ಡ್ರೆಸ್ಸಿನ ಮನೆಯಲ್ಲಿರುವ ಯಾವುದಾದ್ರೂ ಡ್ರೆಸ್ಸು ಬ್ಯಾಗ್ಗಳಿಗೆ ಇರುವ ಮಿಂಚು ಲೇಸ್ ಇರುತ್ತಲ್ಲ, ಅವು ಕೂಡ ಸುತ್ತಲೂ ಹಚ್ಕೊಳ್ಬೋದು. ಇವಾಗ ಅಲ್ಲಿ ಇಲ್ಲಿ ಎಲ್ಲಾದರೂ ಮಿಂಚುಗಳ ಕನ್ನಡಿ ಕಣ್ಣು ಥರ ಹಚ್ಬೋದು. ನೀವು ಎಷ್ಟು ಅಲಂಕಾರ ಮಾಡ್ತೀರಾ ಅಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಫೆವಿಕಲ್ ಹಚ್ಚಿ ಕೂಡಿಸ್ತಾ ಇದ್ದೇನೆ. ಇವಾಗ ಈ ಸಣ್ಣ ಸೈಜ್ ಟಿಕ್ಕಳಿ ಬರುತ್ತೆ, ದೊಡ್ಡ ಕೂಡ ಇರುತ್ತೆ. ನಿಮಗೆ ಯಾವ ಸೈಜ್ ಕಣ್ಣು ಮಾಡಬೇಕನ್ಸಿತ್ತೋ ಅಷ್ಟು ಮಾಡ್ಕೊಳ್ಳಿ. ಇವು ತುಂಬ ಚಿಕ್ಕದು ಅನ್ನಿಸ್ತಾ ಇವೆ, ಅಷ್ಟೊಂದು ಎದ್ದು ಬೀಳುತ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ದೊಡ್ಡ ಸೈಜನ್ನು ಹಚ್ಚಿ ತೋರಿಸ್ತೇನೆ. ನೋಡಿ, ಇವು ಚೆನ್ನಾಗಿ ಕಾಣಿಸ್ತಾ ಇವೆ. ಈ ಥರ ಹಚ್ಚಿ ನಂತರ ತುಟಿನ ಮಾಡೋಕ್ಕೆ ದೊಡ್ಡದಾಗಿ ಈ ಥರ ದೊಡ್ಡ ಸೈಜ್ ಸ್ಟಿಕ್ಕರನ್ನು ಸ್ವಲ್ಪ ಅರ್ಧಕ್ಕೆ ಚಂದ್ರ ಥರ ಕಟ್ ಮಾಡಿ ತುಟಿಯನ್ನು ಮಾಡಿ ಹಚ್ತಾ ಇದ್ದೇನೆ. ನೋಡಿ, ಈ ಥರದಕ್ಕೆ ಒಂದು ಕೊರಳಲ್ಲಿ ಸರ ಕೂಡ ಹಾಕಿದ್ದೇನೆ. ನೀವು ಎಷ್ಟು ಬೇಕೋ ಏನು ಬೇಕೋ ಅಲಂಕಾರ ಮಾಡಿಕೊಳ್ಳಿ. ಇಲ್ಲ ಇಲ್ಲಿ ಕೆಳಗಡೆ ಕೂಡ ನೀವು ದಾರ ಸುತ್ತೋಕ್ಕಾಗಲ್ಲ ಅಂದರೆ ರಬ್ಬರ್ ಬ್ಯಾಂಡ್ ಕೂಡ ಇಡ್ಬೋದು. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಇನ್ನೊಬ್ಬರಿಗೆ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ವಿಡಿಯೋ ನೋಡಿದ್ದಕ್ಕೆ ಕೂಡ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ಈ ವಿಡಿಯೋಗಳನ್ನು ಹಾಕ್ತಾ ಬರ್ತೇನೆ. ಕೇವಲ ಒಂದು 30-35 ನಿಮಿಷದಲ್ಲಿ ಆಗೋಗುತ್ತೆ. ತುಂಬ ಬೇಗನೆ ಕೂಡ ಮಾಡ್ಬೋದು. ಸುಮ್ಮನೆ ಮನೆಯಲ್ಲಿ ಕೂಡೋಕ್ಕೆ ಬೇಜಾರು, ಅದಕ್ಕೆ ಸಾರಿ ಕುಚ್ಚಾದರೂ ಹಾಕ್ತೇನೆ. ಈ ಥರ ಏನಾದರೂ ಒಂದು ಮಾಡ್ತಾ ಇರ್ತೇನೆ. ಇದರಿಂದ ಏನೋ ಒಂಥರ ನನಗೆ ಮನಸ್ಸಿಗೆ ಸಂತೋಷ ಸಿಗುತ್ತೆ. ಅದಕ್ಕೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಕೂಡ ಮಾಡ್ತೇನೆ. ವಿಡಿಯೋ ನೋಡೋಕ್ಕೆ ಇನ್ನೊಮ್ಮೆ ಎಲ್ಲರಿಗೆ ಧನ್ಯವಾದವನ್ನು ಹೇಳುತ್ತಾ ವಿಡಿಯೋ ಮುಗಿಸ್ತಾ ಇದ್ದೇನೆ.